Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಿಮಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತು ಹಾಗೆಯೇ ಎಂಟನೇ ಕಂತಿನ ಹಣ ಬಂದಿಲ್ವಾ? ಹಾಗಿದ್ರೆ ಯಾವಾಗ ಬರುತ್ತೆ? ನಮಗೆ ಏನು ಕಾರಣಕ್ಕೋಸ್ಕರ ಹಣ ಬಂದಿಲ್ಲ? ನಾವು ಏಳು ಮತ್ತು ಎಂಟನೇ ಕಂತಿನ ಹಣ ಬರಬೇಕು ಅಂದರೆ ಏನು ಮಾಡಬೇಕು? ಯಾವ ದಿನಾಂಕ ನಮ್ಮ ಕೈ ಸೇರುತ್ತೆ ಈ ಒಂದು ಹಣ ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ನಿಮ್ಮ ಕೈ ಸೇರೋದಕ್ಕೆ ಹಣ ತುಂಬಾ ಜಾಸ್ತಿ ದಿನಗಳು ಬೇಕಾಗಿಲ್ಲ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗತ್ತು ನಿಮಗೆ ಹಣ ಬರುತ್ತಾ ಇಲ್ವಾ, ಸೊ ನಿಮಗೆ ಯಾವ ದಿನಾಂಕ ಹಣ ಬರುತ್ತೆ, ಹಾಗಿದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಏನು ಅಂದ್ಕೊಳ್ತಾರೆ ಅಂತ ಅಂದರೆ ಹಲವಾರು ಜನಕ್ಕೆ ಆಲ್ರೆಡಿ ಎಂಟನೇ ಕಂತು ಏಳನೇ ಕಂತಿನ ಹಣ ಸೇರಿದೆ. ಬಟ್ ಇವಾಗ ಬರ್ದಿಲ್ಲದೆ ಇರೋರ್ಗೆ ಏನು ಅನ್ಸುತ್ತೆ ಅಂದರೆ ನಮಗೆ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಅವರನ್ನು ಒಂದು ಕಡೆ ಬಿಟ್ಟರೆ ಇನ್ನು ಕೆಲವ್ರಿಗೆ ಏನಾಗಿದೆ ಅಂತ ಅಂದರೆ ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಅವರು ತುಂಬಾ ಮೆಸೇಜಸ್ ಮಾಡ್ತಿದ್ದಾರೆ. ಸೊ ಫೇಸ್ಬುಕ್ ಪೇಜಲ್ಲಿ ತುಂಬ ಈ ರೀತಿ ಮೆಸೇಜಸ್ ಬರುತ್ತೆ. ಸೊ ಕೆಲವೊಬ್ಬರು ಮಾಡ್ತಿರ್ತಾರೆ, ಅವ್ರಿಗೆ ಹೇಳಿದ್ದೀನಿ ರೀ ಅಪ್ಲೈ ಮಾಡೋದಕ್ಕೆ ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ಅಂತ. ಯಾಕೆ ಅಂತ ಅಂದರೆ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ನೀವು ಚಿಕ್ಕ ಪುಟ್ಟ ಬಿಸ್ನೆಸ್ಗಳನ್ನು ಏನಾದರೂ ಮಾಡ್ತಿರ್ತೀರ. ಸೊ ಆ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋದ್ರ ಜೊತೆಗೆ ನೀವೇನು ಮಾಡ್ತೀರಾ, ಆಲ್ಮೋಸ್ಟ್ ನೋಡಿರ್ತೀರ, ಇವಾಗ ಯಾವುದೇ ಒಂದು ಪ್ರಾಡಕ್ಟ್ ಆದ್ರೂ ಕೂಡ ಜಿ ಎಸ್ ಟಿ ಪೇ ಮಾಡೇ ಮಾಡ್ತೀವಿ. ಹಾಗಾಗಿ ಏನಾಗುತ್ತೆ, ನೀವು ಬಿಸ್ನೆಸ್ ಚಿಕ್ಕ ಬಿಸ್ನೆಸ್ ಮಾಡಿದ್ರೂ ಕೂಡ ಅದಕ್ಕೆ ಜಿ ಜಿ ಎಸ್ ಟಿ pay ಮಾಡ್ತಿರ್ತೀರ, ಅದರ ರಿಜಿಸ್ಟರ್ನ ಮಾಡ್ಕೊಂಡಿರ್ತೀರ. ಹಾಗೆಯೇ ಇದು ನಿಮಗೆ ತಿಳಿದಿರೋದಿಲ್ಲ. ಸೊ ಚಿಕ್ಕದಲ್ವಾ ಇದು, ಯಾವ ಲೆಕ್ಕ ಅಂತ ಅಂದ್ಕೊಂಡಿರ್ತೀರ. ಹಾಗೆಯೇ ನೀವು ಟ್ಯಾಕ್ಸ್ ರಿಟರ್ನ್ಸ್ ಆಗಿದ್ರೂ ಕೂಡ ಈ ರೀತಿ ಎರಡು ಕಾರಣಕ್ಕಾಗಿ ಏನಾಗುತ್ತೆ ಅಂತ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದ್ರಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂತ ಹೇಳ್ತೀರಾ ಅಂಥವ್ರಿಗೆ ಈ ರೀತಿ ಒಂದು ಪ್ರಾಬ್ಲಮ್ಮು ಫೇಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಏನಪ್ಪ ಅಂತ ಅಂದರೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಿದ್ರು. ಸೊ ಅಂಥವ್ರಿಗೆ ಇವಾಗ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲದೆ ಇದ್ದವ್ರಿಗೆ ಈ ರೀತಿ ಎರಡು ಸಾವಿರ, ನಾಲ್ಕು ಸಾವಿರ, ಎಂಟು ಸಾವಿರ ಒಂದು ವಾರಕ್ಕೆ ಆಗಿರ್ಬೋದು, ಹದಿನೈದು ದಿನಕ್ಕೆ ಆಗಿರ್ಬೋದು, ಈ ರೀತಿ ಡಿವೈಡ್ ಮಾಡಿಕೊಂಡು ಹಣ ಬರ್ತಿದೆ. ಸೊ ಇನ್ನೂ ಕೂಡ ನಿಮಗೆ ಹಣ ಬರ್ತಿಲ್ಲ ಅಂತಂದರೆ ಈ ರೀತಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ಗೆ ನೀವು ಒಳಗಾಗಿರ್ತೀರ. ಸೊ ಅದನ್ನು ನೀವು ಫಸ್ಟು ಚೆಕ್ ಮಾಡಿಕೊಂಡು ನೋಡಿ.
ಅದಾದಮೇಲೆ ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹಣ ಬರುತ್ತಾ ಇಲ್ವಾ ಅಂತ. ಅಥವಾ ಮರು ಅರ್ಜಿಯನ್ನು ಹಾಕಿ ಅಂತ ಹೇಳಿದ್ದಾರೆ. ಮರು ಅರ್ಜಿ ಹಾಕಿರೋರ್ಗೂ ಕೂಡ ಅಮೌಂಟನ್ನು ಹಾಕ್ತಿದ್ದಾರೆ. ಸೊ ಒಂದ್ಸಲ ಮರು ಅರ್ಜಿನೂ ಕೂಡ ನೀವು ಹಾಕಿ. ಇನ್ನೂ ಕೂಡ ಇವಾಗ ಎಂಟನೇ ಕಂತಿನ ಹಣ ನೋಡೋದಾದರೆ ಇನ್ನೂ ಕೂಡ ಹಣ ಬಂದುಬಿಟ್ಟು ಟ್ವೆಂಟಿ ಟು ತರ್ಟಿ ಪರ್ಸೆಂಟೇ ಹೈಯೆಸ್ಟ್ ಬಂದಿರೋದು, ತಲುಪಿರೋದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ಹಣ ಬಂದು ತುಂಬ ದಿನ ಏನಾಗಿಲ್ಲ. ಏಳನೇ ಕಂತಿನ ಹಣ ರಿಲೀಸ್ ಆಗಿ ಕೇವಲ ಹದಿನೈದು ದಿನ ಮಾತ್ರ ಆಗಿರೋದು. ಸೊ ಎಲ್ರಿಗೂ ಕೂಡ ತಲುಪಬೇಕು ಅಂತ ಅಂದರೆ ಮಿನಿಮಮ್ ಅಂದರೂ ಕೂಡ ಮೂವತ್ತು ದಿನನಾದರೂ ಆಗಿರಬೇಕಾಗುತ್ತೆ. ಇನ್ನು ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿ ಕೇವಲ ಐದೇ ಐದು ದಿನ ಆಗಿರೋದು. ಸೊ ಮೂವತ್ತು ದಿನ ಎಲ್ಲಿ, ಐದು ದಿನ ಎಲ್ಲಿ? ಹಾಗಾಗಿ ಎಲ್ಲರೂ ಕೂಡ ನಮಗೆ ಇನ್ನೂ ಹಣ ಬಂದಿಲ್ಲ, ಇನ್ನೂ ಹಣ ಬಂದಿಲ್ಲ ಅಂತ ಕೇಳ್ತಿರ್ತೀರ. ಮಿನಿಮಮ್ ತರ್ಟಿ ಡೇಸ್ ಆದರೂ ಆಗಬೇಕು ಎಲ್ರಿಗೂ ಕೂಡ ರೀಚ್ ಆಗಬೇಕು ಅಂತಂದರೆ. ಯಾಕೆಂದರೆ ದಿನ ದಿನ ಅವರು ಹಂತ ಹಂತವಾಗಿ ಏನು ಹಣವನ್ನು ಬಿಡುಗಡೆ ಮಾಡ್ತಾರೆ reserve R B I rules ಪ್ರಕಾರ. ಹಾಗಾಗಿ ಏನಾಗುತ್ತೆ ಅಂತಂದರೆ ಎಲ್ರಿಗೂ ಕೂಡ ಒಂದೇ ಸಲ ಹಣ ಬರೋದಿಲ್ಲ. ಎಂಟನೇ ಕಂತಿನ ಹಣ ಇನ್ನೂ ಕೂಡ twenty to twenty five percent ಅಷ್ಟೇ ಆಗಿರೋದು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲರ ಖಾತೆಗೂ ಕೂಡ ಹಣ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.